ಸೊ ಫ್ರೆಂಡ್ಸ್, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಸ್ವಾಗತ ಸುಸ್ವಾಗತ. ಸೊ ಇನ್ನು I P L start ಆಗಲು ಕೇವಲ ಆರೇ ದಿನಗಳಷ್ಟೇ ಬಾಕಿ ಇದೆ. ಸೊ ಈಗ ಆರ್ ಸಿ ಬಿ ಪ್ರಾಕ್ಟೀಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಈಗ ಆರ್ ಸಿ ಬಿ ಪ್ರಾಕ್ಟೀಸ್ ಆಗುತ್ತಿರುವಾಗ ಆರ್ ಸಿ ಬಿ ಒಂದು ಇಂಟರ್ ಸ್ಕ್ವಾಡ್ ಮ್ಯಾಚ್ ಕೂಡ ಆಡಿದೆ. ಈ ಪಂದ್ಯದಲ್ಲಿ ಏನು ನಡೆಯಿತು ಅಂತ ನಾನು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಸೊ ಮೊದಲಿಗೆ ನಮಗೆ ಆರ್ ಸಿ ಬಿ ಸ್ಕ್ವಾಡ್ನಲ್ಲಿ ಎರಡು ಪ್ಲೇಯಿಂಗ್ಗಳನ್ನು ಮಾಡಲಾಯಿತು. ಒಂದು ಪ್ಲೇಯಿಂಗ್ ಬಂದು ರಜತ್ ಪಾಟಿದಾರ್ ಪ್ಲೇಯಿಂಗ್ ಮತ್ತು ಇನ್ನೊಂದು ಭುವನೇಶ್ವರ್ ಕುಮಾರ್ ಪ್ಲೇಯಿಂಗ್ ಇಲೆವೆನ್. ಭುವನೇಶ್ವರ್ ಕುಮಾರ್ ಪ್ಲೇಯಿಂಗ್ ಅವರು ಫಸ್ಟ್ ಬ್ಯಾಟಿಂಗ್ ಆಡಿದರು. ಹಾಗೆ ಫ್ರೆಂಡ್ಸ್, ಈ ಫಸ್ಟ್ ಬ್ಯಾಟಿಂಗ್ ಆಡುವಾಗ ಇವರ ತಂಡ ಇಪ್ಪತ್ತು ಓವರ್ಗಳಲ್ಲಿ ಬರೋಬ್ಬರಿ ಇನ್ನೂರ ಇಪ್ಪತ್ತೈದು ರನ್ಗಳನ್ನು ಬಾರಿಸಿತ್ತು. ಇದರಲ್ಲಿ ಫಿಲ್ ಸಾಲ್ಟ್ ಅವರು ಇಪ್ಪತ್ತೊಂದು ಬಾಲ್ ಐವತ್ತು ರನ್ಸ್ ಅನ್ನು ಹೊಡೆದರು. ಹಾಗೆಯೇ ರವಿಚಂದ್ರನ್ ಸಿಮ್ರನ್ ಅವರು ಹದಿನೇಳು ಬಾಲಲ್ಲಿ ಮೂವತ್ತೆರಡು ರನ್ಸ್ಗಳನ್ನು ಹೊಡೆದರು. ಇದರ ನಂತರ ಅಂತಿಮವಾಗಿ ಟಿಮ್ ಡೇವಿಡ್ ಅವರು ಹದಿಮೂರು ಬಾಲಲ್ಲಿ ಮೂವತ್ತ್ ಮೂರು ರನ್ ಹೊಡೆದು ಅವರ ತಂಡಕ್ಕೆ ಒಳ್ಳೆಯ ಒಂದು ಫಿನಿಶ್ ಅನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ಇವರು ಲಾಸ್ಟ್ ಓವರ್ನಲ್ಲಿ ನಾಲ್ಕು ಸಿಕ್ಸ್ಗಳನ್ನು ಕೂಡ ಹೊಡೆದಿದ್ದರು. ಹಾಗಾಗಿ ಇವರ ತಂಡ ಇಲ್ಲಿ ಇನ್ನೂರ ಇಪ್ಪತ್ತೈದು ರನ್ಸ್ಗಳನ್ನು ಬಾರಿಸಿತ್ತು. ಆದರೆ ಇದನ್ನು ಚೇಸ್ ಮಾಡಲು ಬಂದ ರಜತ್ ಪಾಟಿದಾರ್ನ ಟೀಮ್ ಅವರು ಇದನ್ನು ಆರಾಮದಿಂದ ಚೇಸ್ ಮಾಡಿ ಬಿಟ್ಟರು. ಯಾಕೆಂದರೆ ಇವರು ಕೇವಲ ನೈನ್ಟೀನ್ ಪಾಯಿಂಟ್ ಫೋರ್ ಓವರ್ಸ್ಗಳಲ್ಲಿ ಇನ್ನೂರ ಇಪ್ಪತ್ತೈದು ರನ್ಸ್ಗಳನ್ನು ಚೇಸ್ ಮಾಡಿ ಬಿಟ್ಟರು. ಮತ್ತು ಇದರಲ್ಲಿ ಉತ್ತಮವಾಗಿ ಬ್ಯಾಟಿಂಗ್ ಆಡಿದ ಯಾರಪ್ಪ ಅಂದರೆ ಅದು ರಜತ್ ಪಾಟಿದಾರ್ ಅವರು. ರಜತ್ ಪಾಟಿದಾರ್ ಅವರು ನಲವತ್ತೇಳು ಬಾಲ್ಗಳಲ್ಲಿ ತೊಂಬತ್ನಾಲ್ಕು ರನ್ಗಳನ್ನು ಹೊಡೆದರು. ಹಾಗೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಕೂಡ ಕೇವಲ ಇಪ್ಪತ್ತ್ಮೂರು ಬಾಲ್ಸ್ಗಳಲ್ಲಿ ಐವತ್ತೇಳು ರನ್ಸ್ಗಳನ್ನು ಹೊಡೆದರು. ಮತ್ತು ಜಾಕಬ್ ಬೆಥೆಲ್ ಅವರು ಕೂಡ ಹದಿನೆಂಟು ಬಾಲ್ಗಳಲ್ಲಿ ಮೂವತ್ತು ರನ್ಸನ್ನು ಹೊಡೆದರು. ಸೊ ಹೀಗಾಗಿ ಇಲ್ಲಿ ರಜತ್ ಪಾಟಿದಾರ್ನವರ ಪ್ಲೇಯಿಂಗ್ ತಂಡ ಆರಾಮವಾಗಿ ಈ ಮ್ಯಾಚನ್ನು ಗೆದ್ದಿತು. ಹಾಗೆ ಈ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಅವರು ನಾಲ್ಕು ಓವರ್ಗಳಲ್ಲಿ ನಲವತ್ತು ರನ್ಸನ್ನು ಕೊಟ್ಟು ಎರಡು ವಿಕೆಟನ್ನು ಕೂಡ ತೆಗೆದರು. ಮತ್ತು ಕೃಣಾಲ್ ಪಾಂಡ್ಯ ಅವರು ಕೂಡ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತೆಂಟು ರನ್ ಕೊಟ್ಟು ಒಂದು ವಿಕೆಟನ್ನು ತೆಗೆದರು. ಸೊ ಇದು ಬಂದ್ಬಿಟ್ಟು ಈ ಮ್ಯಾಚಿನ ಹೈಲೈಟ್. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ನೀವು ಬೇಗ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.